So hi guys, ಎಲ್ಲ welcome to another reaction video. ಎಲ್ಲರೂ welcome to Krishna two point reaction ಚಾನಲ್ಗೆ. ಯಾರು ಹೊಸ ಮುಂದೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. And guys, we are again with one more ಜನಪದ ರಿಯಾಕ್ಷನ್ ವಿಡಿಯೋ ಜೊತೆ. ಆ್ಯಂಡ್ ಅದು ಬಂದ್ಬಿಟ್ಟು ನಮ್ಮ ಲೆಜೆಂಡ್ ಬೊಂಬಾಟ್ ಬಸಣ್ಣ ಅವ್ರದ್ದು. ಸೊ ಯಾ, ಹೇಳುವಂಗೆ ಹೇಳಿವಿ, is something special to me. ಅವರ ಲುಕ್ ವೈಸ್, ಅವರ ವೈಸ್ ವೈಸ್ ಅವರು ಎಂಟೈರ್ ಥಿಂಗ್ಸ್ ಆಫ್ ಏನಂತಾರ ಅದು, ಸೆಲೆಬ್ರಿಟಿ ಫೀಲ್ ಕೊಡ್ತಾರೆ ಆ type. So let's go guys. Song ಒಂದು ವರ್ಷ ಹಿಂದೆ ಬಿಟ್ಟಾರೆ, ನಾ ಈಗ ಮಾಡಕತ್ತೀನಿ, ಯಾಕೆ ನಾ ಈಗ ಬಂದೀನಿ ಅದಕ್ಕೆ. ಸೊ ಯಾ, ನಾ ಕೊಟ್ಟ ಬೆಳ್ಳಿ ಬಂಗಾರ. ಸೊ ಬೊಂಬಾಟ್ ಬಸಣ್ಣ ಅವರು ಕೊಟ್ಟಾರಂತ ಬೆಳ್ಳಿ ಬಂಗಾರ ಯಾರಿಗೆ ಕೊಟ್ಟಾರ, ಯಾವಾಗ ಕೊಟ್ಟಾರ, ಹೆಂಗೆ ಕೊಟ್ಟಾರ, ಅದ್ರ ಬಗ್ಗೆ ಎದಕ್ಕೆ ಹೇಳಕತ್ತಾರ ಅಂತ ನೋಡಕ್ಕೆ ಹೋಗೋಣಂತ ಬರ್ರಿ ಗೈಸ್. ಹೆಡ್ಫೋನ್ಸ್ ಹಾಕೋರಿ, ಚಲೋ ಫೀಲ್ ಚಲೋ ಸೌಂಡ್ ಬರ್ಬೇಕಂದ್ರೆ. ಆ್ಯಂಡ್ ನಾನು ಸೈಡ್ ಸರಿತೀನಿ, ನಿಮ್ಗೆ ಹೆಡ್ಫೋನ್ಸ್ ಹಾಕೋರಿ ಅಲ್ಲಿವರೆಗೂ. ಆ್ಯಂಡ್ ನಿಮ್ಗೆ ನಾ ಸ್ಕ್ರೀನ್ ಕೊಟ್ಟೆ. Let's go guys. ನಮ್ಮ ಬೊಂಬಾಟ್ ಬಸಣ್ಣ ಅವ್ರ ಲುಕ್ ಇನ್ನೊಮ್ಮೆ ನೋಡೋಣ ಚಲೋ. ಆ್ಯಂಡ್ ನಾ ಡೈರೆಕ್ಟ್ ಹಚ್ಚಿನಿ ಇವತ್ತು. ನಾ ಕೊಟ್ಟ ಬಂಗಾರ ಅಂದ್ಕೂಳೆ ಬಂದ್ಬಿಟ್ಟೆ ನಾ. ಬಂಗಾರ ಏನೋ ನಮಗೂ ಕೊಡ್ತಾರೆ ಅನ್ನೋ ಕೇಳಕ್ಕೆ. Let's go. ಏಯ್, ವಿಡಿಯೋ ಕ್ವಾಲಿಟಿ ನೆಕ್ಸ್ಟ್ ಲೆವೆಲ್ ಇಲ್ಲ ಇದು ತಾಯ್ನಾಡ. ವಾಯ್? ಏ, one second one second one second ನಾ ನಾ ವಿಡಿಯೋ ಕ್ವಾಲಿಟಿ ನೆಕ್ಸ್ಟ್ ಲೆವೆಲ್ ಐತಿ ಇದು. ಒನ್ ಸೆಕೆಂಡ್, ನಾನು ಒಂದ್ಸಲ ಡಿಸ್ಕ್ರಿಪ್ಷನ್ ನೋಡ್ಬಿಡ್ತೀನಿ. ಸಾಂಗ್ ಬೈ ಸಾಂಗ್ ನಾ ಕೊಟ್ಟೆ ಬೊಂಬಾಟ್ ಬಸಣ್ಣ ಅವ್ರ ಕಡೆಯಿಂದ and music by D J Aravind by ಕಡೆಯಿಂದ, lyrics vocal mix by M R S U by, editing Ravi Umrani by Umrani Ravi by Ganaga ಅವ್ರ ಕ್ಯಾಮ್ರಾ ವರ್ಕ್ ಆಗೈತ್ರಿ. Let's go bro, next level ಬಂದೈತಿ ಇದು ವಿಡಿಯೋ.
ಮಾವನ ಮಗಳ
ಏಯ್ ಏಯ್, ಓಕೆ.
ಮುತ್ತಿನ ಹರಳ, ಮಾವನ ಮಗಳ ಮುತ್ತಿನ ಹರಳ, ಜಗತ್ತೈತಿ ಕಳ್ಳ
ಆ
ಮರುಗೆನ ಬಾಳ, ಜಗತ್ತೈತಿ ಕಳ್ಳ
ಕರಳ.
ಮರುಗೆನ ಬಾಳ.
ಓಕೆ ಓಕೆ
ಹಾದಿಯೆಲ್ಲ ದಿಕ್ಕಿಲ್ದ ಕುಂತನ ನಿನ್ನ ಮೇಲೆ ಹಕ್ಕಿಲ್ದ, ಬಾರಿಸಿದ ನನ್ನ ರೊಕ್ಕ ಲೆಕ್ಕಿಲ್ದ, ಆದ್ರೂನು ನಿನ್ನ ದಾರಿ ಕಾಯ್ತೀನಿ ಸಕ್ಕಿಲ್ದ.
ಓಕೆ. ಬಾಯ್ ಬಾಯ್, ಏನ್ line, bye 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 bye. ಕಾಯತೀನಿ ಹಕ್ಕಿಲ್ದೆ.
ಹಾದಿಯೆಲ್ಲ ದಿಕ್ಕಿಲ್ದ
ಓಕೆ ಓಕೆ
ಜಗತ್ತೈತಿ ಕಳ್ಳ ಮರುಗೆನ ಬಾಳ, ಹಾದಿಯೆಲ್ಲ ದಿಕ್ಕಿಲ್ದ ಕುಂತನ ನಿನ್ನ ಮೇಲೆ ಹಕ್ಕಿಲ್ದ,
ಓಕೆ, ಹಾದಿ ಇಲ್ದ ದಿಕ್ಕಿಲ್ದ ಕುಂತೆ ನಿನ್ ಮೇಲೆ ಹಕ್ಕಿಲ್ದ. ಆ್ಯಂಡ್
ಬಾರಿಸಿದ ನನ್ನ ರೊಕ್ಕ
ಓಕೆ, ನಂದೆಲ್ಲ ರೊಕ್ಕ ಖರ್ಚು ಮಾಡಿಸಿದಿ, ಭಾಳ ಖರ್ಚು ಮಾಡಿ ನಿನ್ ಮ್ಯಾಗ. ಓಕೆ,
ಲೆಕ್ಕಿಲ್ದ, ಆದ್ರೂನು ನಿನ್ನ ದಾರಿ ಕಾಯ್ತೀನಿ ಸಕ್ಕಿಲ್ದ.
ಬಾಯ್ ಬಾಯ್ ನೋಡ್ರಿ ಬಾಯ್, ನೀವು ಹೋದಿ ಅಂದ್ರು ನಾನು ನಿನ್ ಈಗ ನೀವು ಹೋದ್ಮೇಲೆ ನಿನ್ನ ಮ್ಯಾಗ ನಂಗೆ ಹಕ್ಕಿಲ್ಲ ಅಂದ್ರು ನಾ ಕುಂತೆ ನಿನ್ನ ಸಂಬಂಧ ಕಾಯಕತ್ತೀನಿ. ನನ್ನ ರೊಕ್ಕ ಎಲ್ಲ ಖರ್ಚು ಮಾಡಿಸಿದಿ, ಖರ್ಚೆಲ್ಲ ಮಾಡಿಸಿದಿ ಅಂದ್ರು ನನ್ನ ಕಡೆ ಸೊಕ್ಕಿಲ್ಲ, ನಿನ್ನ ಸಂಬಂಧ ಕಾಯಕತ್ತೀನಿ ನಾವು ಬಾಯ್. ಇದು ಪ್ರೀತಿ, ಇದು ಅಂತಾರ ಬ್ರೋ. ಯಾವುದು ಏನು ಬೇಡ್ಲಾರ್ದ ಪ್ರೀತಿ ಅಂದ್ರೆ ನಮ್ಮ ಬೊಂಬಾಟ್ ಬಸಣ್ಣವ್ರ ಪ್ರೀತಿ. ಇದನ್ನ ವಿಚಾರ ಅರ್ಥ ಮಾಡ್ಕೋರಿ ಆ್ಯಂಡ್ ನಮ್ಮನ್ನು ಅರ್ಥ ಮಾಡ್ಕೋ.
ಎಲ್ಲ ದಿಕ್ಕಿಲ್ದ ಕುಂತನ ನಿನ್ನ ಮೇಲೆ ಹಕ್ಕಿಲ್ದ, ಬಾರಿಸಿದ ನನ್ನ ರೊಕ್ಕ ಲೆಕ್ಕಿಲ್ದ, ಆದ್ರೂನು ನಿನ್ನ ದಾರಿ ಕಾಯ್ತೀನಿ ಸಕ್ಕಿಲ್ದ.
ನಿನ್ಗೆ ಹಕ್ಕಿಲ್ದ ಸೊಕ್ಕಿಲ್ದ. ಓಕೆ, ಸೊಕ್ಕಿಲ್ದನ ಅದ.
ನಿನ್ನ ಮೆಚ್ಚಿದವ ಹುಚ್ಚೋಗ, ಪ್ರೀತಿ ಬಳ್ಳಿ ಕೊಚ್ಚೋಗ, ಗಂಡನ ಜೋಡಿ ಮಲಗಿದಿ ಬೆಚ್ಚಾಗ, ಗಂಡ ಹಡದ ಗಂಡನ ಮನೆಯ ದೀಪ ಹಚ್ಚೋಗ.
ಓಕೆ, ಓಹೋ, ಬೆಂಕಿ ಮದುವೆ ಹೋಯತಿ. ಆಮೇರಿ ಜಾನ್ ವಿಡಿಯೋ ಕ್ವಾಲಿಟಿ ಮಾಡ್ತಾ ನೆಕ್ಸ್ಟ್ ಲೆವೆಲ್ ಬಂದದ ಬ್ರೋ.
ನಿನ್ನಂತ ಹೆಣ್ಣ ನನ್ನ ಕಾಲ ಮಣ್ಣ, ಬೆಣ್ಣಂತ ಸುಣ್ಣ ತಿನಿಸಿದಿ ಹೆಣ್ಣ, ಬೇಕಂತ ಬಿಟ್ಟಿ ನನ್ನ,
ಓ
ಬ್ಯಾಡಂತ ಬಿಟ್ಟೇನ ನಿನ್ನ. ನಿಮ್ಮವ್ವ ಒಂದ ಕಿಂಟಲ್ಲ, ನಿಮ್ಮಪ್ಪ ಸ್ವಲ್ಪ ಗಂಟಲ್ಲ, ನನ್ನೋಡಿ ಹರ್ಕೊಂತಾನ ಗಂಟಲ, ಓಣ್ಯಾಗ ಬಂದ್ರ ನನ್ನೋಡಿ ಹರ್ಕೊಂತಾನ ಗಂಟಲ.
ಆಹಾ
ನನ್ನೋಡಿ ನೀನು ನಕ್ಕಾಗ ಸಂಸೆ ನಿಮ್ಮ ಕಾಕಾಗ, ನೋಡ್ತೀನಂತ ನಾನ ಸಿಕ್ಕಾಗ, ಏ ಹುಡುಗಿ ನೋಡ್ತೀನಂತ ನಾನ ಸಿಕ್ಕಾಗ.
ನೋಡ್, ಆಹಾ,
ಮಾವನ ಮಗಳ
ಏ ಮುತ್ತಿನ ಹರಳ ಮಾವನ ಮಗಲ
ಮುತ್ತಿನ ಹರಳ, ಮಾವನ ಮಗಳ ಮುತ್ತಿನ ಹರಳ, ಜಗತ್ತೈತಿ ಕಳ್ಳ
ಐತಿ ಕರಳ
ಮರುಗೆನ ಬಾಳ, ಜಗತ್ತೈತಿ ಕಳ್ಳ
ಮರಗಿನ ಬಾಳ.
ಮರುಗೆನ ಬಾಳ.
ಓಕೆ, ನೆಕ್ಸ್ಟ್ ಲೈನ್ ಸಮ ಕಾಯಕತ್ತೀವಿ ನಾವು. ಸ್ಟೈಲ್ ನೋಡ್ರು, ಸ್ಟೈಲ್ ನೋಡ್ರಲ್ಲೇ.
ಬೇಡಿದ್ದ ಎಲ್ಲ ಕೊಡಿಸೇನಿ ಮೊದಲ, ತಗೊಂಡ ಎಲ್ಲ ಅದಕ್ಕ ಬದಲ, ನಿಯತ್ತಿನ್ಯಾಗ ಕೇಳ ನಿನಗಿಂತ ನಾಯಿನ ಮೇಲ.
ಓ
ನಾ ಕೊಟ್ಟ ಬೆಳ್ಳಿ ಬಂಗಾರ, ನಿನ್ನ ಹೆಣಕ ಮಾಡ್ಕೋ ಸಿಂಗಾರ, ನಿನ್ನ ಬಿಟ್ರ ಇಲ್ಲ ನಂಗ್ಯಾರ. ಏ ಗೆಳತಿ, ನಿನ್ನ ಬಿಟ್ರ ಇಲ್ಲ ನಂಗ್ಯಾರ.
ಓ ಬಿಟ್ರ ಯಾರ?
ನಿನ್ನ ಕೊಳ್ಳನ ತಾಳಿ ನಂದಲ್ಲ, ನಿನ್ನ ಮೇಲೆ ಸಿಟ್ಟ ಬಂದಿಲ್ಲ, ನಿನ್ನ ಹೊಟ್ಟೆನ ಕೂಸು ನಿನ್ನ ಗಂಡಂದೇನಲ್ಲ, ಅದು ನಂದ ಐತಿ ನಿನ್ನ ಗಂಡಗದು ಗೊತ್ತಿಲ್ಲ. ಮಾವನ ಮಗಳ
ಓಕೆ, ಹಾಡೋ ಕರೆ ಮಾತಾಡ್ಬಿಟ್ಟು ಬೊಂಬಾಟ್ ಬಸವಣ್ಣ ಅವ್ರು ಹಾಡ್ಕೊಂಡ್ ಹಾಡ್ಕೊಂತ ಮನಿ ಹೊಡಿಯೋ ಕೆಲಸ ಮಾಡಾಕತ್ತೀರಿ ನೋಡ್ರಿ. ಒಂದ್ ಸೆಕೆಂಡ್.
ನಿನ್ನ ಬಿಟ್ರ ಇಲ್ಲ ನಂಗ್ಯಾರ. ಏ ಗೆಳತಿ,
ನಿನ್ನ ಬಿಟ್ರ ನಂಗ ನಂಗ ಯಾರ? ಓಕೆ,
ನಿನ್ನ ಕೊಳ್ಳನ ತಾಳಿ ನಂದಲ್ಲ, ನಿನ್ನ ಮೇಲೆ ಸಿಟ್ಟ ಬಂದಿಲ್ಲ, ನಿನ್ನ ಹೊಟ್ಟೆನ ಕೂಸು ನಿನ್ನ ಗಂಡಂದೇನಲ್ಲ, ಅದು ನಂದ ಐತಿ ನಿನ್ನ ಗಂಡಗದು ಗೊತ್ತಿಲ್ಲ.
ಅಂದಿಲ್ಲ ಅಂದಲ್ಲ, ಮುಗೀತು, ಮನಿ ಹೊಡಿತ.
ಮಾವನ ಮಗಳ ಮುತ್ತಿನ ಹರಳ,
ಮುತ್ತಿನ ಮಾವನ ಮಗಳ ಮುತ್ತಿನ ಹರಳ ಜಗತ್ತೈತಿ ಕಳ್ಳ.
ಮಾವನ ಮಗಳ ಮುತ್ತಿನ ಹರಳ, ಜಗತ್ತೈತಿ ಕಳ್ಳ ಮರುಗೆನ ಬಾಳ,
ಆ ಜಗತ್ತೈತಿ ಕರಳ ಮರುಗೆನ ಬಾಳ.
ಜಗತ್ತೈತಿ ಕಳ್ಳ ಮರುಗೆನ ಬಾಳ.
Okay, next line please. Next line ಏನ್ ಏನಿರ್ತೈತೆ ನಾವು ವಿಚಾರ ಮಾಡಾಕತ್ತೀನಿ ಈಗ. ಚಲೋ.
ಮರ್ಯಾದೆ ಮರ್ಕೊಂಡಿ, ಮಾನಾನು ಕಳ್ಕೊಂಡಿ, ಗೊಳದಾಳಿ ಹರ್ಕೊಂಡಿ, ಬೆರೆದವನ ಇಟಗೊಂಡಿ, ಗಂಡನ ಕಾಕನ ಜೋಡಿ ನೀ ಹೆಂಗಾರ ಉಳಕೊಂಡಿ.
ಆ
ಮುಚ್ಚಿದ ಪ್ರೀತಿ ಕಪಾಟ, ತಲೆಯ ಮಾಡಿದ ಸಪಾಟ, ನನ್ನ ಪ್ರೀತಿ ಬಾಳ ಪಾಟ, ನನ್ನ ಪ್ರೀತಿಗೆ ನಿಂದು ಇರಲಿಲ್ಲ ಸಪೋರ್ಟ. ಮಾಡಿದ ಮೋಸ ಮರ್ತಂಗ, ಗಂಡನ ಮುಂದ ಗರ್ತಂಗ, ನಾಟಕ ಮಾಡ್ಕೋತ ಇರತಿ ಹ್ಯಾಂಗ,
ಓ ಹೇಳತಿ ನಾಟಕ ಮಾಡ್ಕೊಂಡಿರ್ತಿ ಹಿಂಗ.
ನಾಟಕ ಮಾಡ್ಕೋತ ಇರತಿ ಹ್ಯಾಂಗ. ಮಾವನ ಮಗಳ ಮುತ್ತಿನ ಹರಳ, ಮಾವನ ಮಗಳ ಮುತ್ತಿನ ಹರಳ,
ಮಾವನ ಮಗಳ ಮುತ್ತಿನ ಹರಳ ಜಗತ್ತೈತಿ ಕಳ ಮರಗನ ಬಾಳ.
ಜಗತ್ತೈತಿ ಕಳ್ಳ ಮರುಗೆನ ಬಾಳ, ಜಗತ್ತೈತಿ ಕಳ್ಳ ಮರುಗೆನ ಬಾಳ.
Next line please.
ನಿನ್ನ ದಾರಿ ನಿನಗಿನ್ನ, ನನ್ನ ದಾರಿ ನನಗಿನ್ನ, ಮಾಡಿದ ರಾಡಿನ ಮರ್ತ ಮನ ಜೀವನ, ಆಗಬ್ಯಾಡ ನೀ ಹೈರಾಣ,
ಓಕೆ.
ನನ್ನ ಚಿಂತಿ ನಿನಗ್ಯಾಕಿನ್ನ. ನನ್ನ ಮರತ ಮದುವೆದ ಸೌಕಾರ್ತಿ, ಎಷ್ಟು ದಿನ ಚಂದ ನೀ ಇರತಿ, ಗಂಡ ಕಟ್ಟಿದ ತಾಳಿಯ ಕರಿತಿ, ತವರಿಗೆ ಬಂದ ನನ್ನ ಮನೆಯ ಯಾಕ ಮುರಿಯಾತಿ.
ಓ
ಸಿಡ್ಲ ಬಾವಿ ಸಿಡಿಗುಂಡ ಸಾಹಿತ್ಯದ ಪುಂಡ, ರಾಮೋ ಬುಕ್ನಟಿ ಬಹದ್ದೂರ ಗಂಡ, ಸಾಹಿತ್ಯ ಬಾರದಾನ ಕೇಳೋ ಪುಟದಾಗ ಚಂಡ.
ಬೆಂಕಿ.
ಮಾವನ ಮಗಳ ಮುತ್ತಿನ ಹರಳ, ಮಾವನ ಮಗಳ ಮುತ್ತಿನ ಹರಳ, ಜಗತ್ತೈತಿ ಕಳ್ಳ ಮರುಗೆನ ಬಾಳ, ಜಗತ್ತೈತಿ ಕಳ್ಳ ಮರುಗೆನ ಬಾಳ.
ಓಪಿ ಓಪಿ ಗಾಣಗವ್ರ ಗಾಣಗವ್ರ. Let's go. So yeah guys, yeah yeah bye. ಅದಕ್ಕಂತ ನಮ್ಮ ಬೊಂಬಟ್ ಬಸ್ತಾನ ಅವ್ರ ಯಾರಿಲ್ಲ ಯಾರಿಲ್ಲ ಬೈ. ಲಿರಿಕ್ಸ್ ಗಾನ ಬೈ ಎಂಜಾಯ್ಮೆಂಟ್ ಸಿಗ್ತದೆ. ಯಾ, ಸೊ ನಿಮಗೆ ಯಾವ ಲೈನ್ ಇಷ್ಟ ಆತ ಪ್ಲೀಸ್ ಕಮೆಂಟ್ದಾಗ ಹಾಕ್ರಿ. ಆ್ಯಂಡ್ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ ಜಲ್ದಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಆ್ಯಂಡ್ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ಕೊರಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಸಪೋರ್ಟ್ ಮಾಡಿರಿ. ಸಿಗ್ತೀನಂತ ನಿಮ್ಮ ನೆಕ್ಸ್ಟ್ ರಿಯಾಕ್ಷನ್ ಜೊತೆ. ಎಲ್ಲರಿಗೂ ಟೇಕ್ ಕೇರ್. ಬಿಡಬೇಡ ನೀ ಹೋಪ ನಿಮ್ಮ ಅನ್ನ ಅದೊಂದು ದೊಡ್ಡ ತೋಪ. ನಿಮ್ಮ ಫೇವ್ರೇಟ್ ಜನಪದಿನ ರಿಯಾಕ್ಷನ್ಸ್ ಬೇಕಂದ್ರೆ ಕಮೆಂಟ್ ಹಾಕ್ರಿ. ಯಾರು ಜಾಸ್ತಿ ಕಮೆಂಟ್ಸ್ ಜಾಸ್ತಿ ಕಾಣ್ತಾವೆ ಯಾವ ಸಾಂಗ್ ಮೇಲೆ ಆ ಸಾಂಗ್ನ ರಿಯಾಕ್ಷನ್ ಮಾಡ್ತೀನಿ ಅಂತ. Bye guys, love you. ಬಿಡಬೇಡ ನೀ ಹೋಪ ನಿಮ್ಮ ಅನ್ನ ಅದೊಂದು ದೊಡ್ಡ ತೋಪ. ಬಾಯ್.